ಮಹಿಳೆಯರಿಗೆ ಮುಟ್ಟು ಹೇಳಿ ಕೇಳಿ ಬರೋದಿಲ್ಲ. ಅದರಲ್ಲೂ ಟ್ರಾವೆಲ್ ವೇಳೆ ಆದ್ರೆ ಊಹೆ ಮಾಡಿಕೊಳ್ಳೋದು ಕಷ್ಟ. ಇದನ್ನರಿತ ಮಾಜಿ ಗಗನಸಖಿ ಅನಿತಾ ರಾವ್ ಒಂದೊಳ್ಳೆ ಕೆಲಸಕ್ಕೆ ಮುಂದಾಗಿದ್ದಾರೆ.
ನಾವು ಪ್ಯಾಡ್ ವೆಂಡಿಂಗ್ ಮಷೀನನ್ನು ಎಲ್ಲ ಹೆಣ್ಣು ಮಕ್ಳಿಗೂ ಯಾವಾಗ ಅವ್ರಿಗೆ ಪ್ಯಾಡ್ ಬೇಕಾಗುತ್ತೋ ಅವರಿಗೆ ಆಟೋದಲ್ಲಿ ಸಿಗುವಂತಹ ಒಂದು ಸೌಲಭ್ಯನ ಕೊಡ್ತಾ ಇದ್ದೀವಿ.
ಇವರು ಮಾಜಿ ಗಗನಸಖಿ ಅನಿತಾ ರಾವ್. ಮಹಿಳೆಯರಿಗೆ ಶೀಘ್ರವೇ ಪ್ಯಾಡ್ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಕ್ರಿಯ ಚಾರಿಟಬಲ್ ಟ್ರಸ್ಟ್ ಮೂಲಕ ಆಟೋದಲ್ಲಿ ಪ್ಯಾಡ್ಸ್ ವೆಂಡಿಂಗ್ ಮಷಿನ್ ಅಳವಡಿಸುತ್ತಿದ್ದಾರೆ. ಕ್ಷೇಮ ಯೋಜನೆಗೆ ಸಾರಿಗೆ ಸಚಿವರು ಚಾಲನೆ ಕೊಟ್ಟಿದ್ದಾರೆ.
ಎಸ್, ಚಪ್ಪಾಳೆ. Thank you sir, thank you so much. So ಈ ಪ್ಯಾಡ್ ವೆಂಡಿಂಗ್ ಮಷೀನ್ ಅನ್ನೋದನ್ನು ಕ್ಷೇಮ ಅಂತ ಇದರ ಹೆಸರನ್ನು ಈ ಇನಿಷಿಯೇಟಿವ್ ಇಟ್ಟಿದ್ದೀನಿ. ಸೊ ಇದು ಏನು ಅಂತಂದರೆ, ಇದು ಒಂದು ಸಿಂಪಲ್ ಡಬ್ಬಿ ಥರ ಇದೆ, ಅದ್ರ ಒಳಗಡೆ ಪ್ಯಾಡ್ಸ್ ಇದೆ. ಪ್ಯಾಡ್ ವೆಂಡಿಂಗ್ ಮಷೀನ್ ಅಂತ ನೀವು ಏರ್ಪೋರ್ಟಲ್ಲಿ ಕೇಳಿರ್ಬೋದು, ದೊಡ್ಡ ದೊಡ್ಡ ಸೈಜಿಂದ ಇರುತ್ತೆ. ಒಂದು ಟ್ರಾನ್ಸ್ಪೋರ್ಟಲ್ಲಿ ಅವಳಿಗೆ ಈ ಥರದ್ದು ಒಂದು ಪ್ಯಾಡ್ ವೆಂಡಿಂಗ್ ಮಷೀನ್ ಇದೆ ಅಂತಂದರೆ ಅವಳಿಗೆ ತುಂಬ ಸುಲಭವಾಗಿ ಪ್ಯಾಡ್ ಸಿಗುತ್ತೆ. ಆಮೇಲೆ ಅವಳು ಯಾವ್ದಾದ್ರು ಹತ್ತಿರದ ಹೋಟ್ಲಿಗೆ ಹೋಗಿ ಅವಳು ಅದನ್ನು ಚೇಂಜ್ ಮಾಡ್ಬೋದು.
ಮಹಿಳೆಯರು ಕೆಲಸಕ್ಕೆ ಹೋಗುವಾಗ ಮುಟ್ಟಾದರೆ ಅರ್ಜೆಂಟಾಗಿ ಸಮಸ್ಯೆಯಾದ್ರೆ ಮುಜುಗರ ಉಂಟಾಗುತ್ತದೆ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಆಟೋ ಚಾಲಕರಲ್ಲಿ ಮನವಿ ಮಾಡಿಕೊಂಡು ವೆಂಡಿಂಗ್ ಮೆಷಿನ್ ಅಳವಡಿಸಲಾಗ್ತಿದೆ.
ಯಾವಾಗ ಅವ್ರಿಗೆ ಪ್ಯಾಡ್ ಬೇಕಾಗುತ್ತೋ ಅವರಿಗೆ ಆಟೋದಲ್ಲಿ ಸಿಗುವಂತಹ ಒಂದು ಸೌಲಭ್ಯನ ಕೊಡ್ತಾ ಇದ್ದೀವಿ. ನಮ್ಮ ಸುಲ್ತಾನ್ ಬಾಯ್ ಇದಕ್ಕೆ ಒಪ್ಪಿದ್ದಾರೆ. ಸೊ ಈಗ ಅವ್ರ ಆಟೋದಲ್ಲಿ ನಾನು ಇದನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಇದು ತುಂಬ ತುಂಬಾ ಈಸಿ. ಉಪಯೋಗಿಸೋದು ಹೇಗೆ ಅಂತಂದರೆ, ಕೆಳಗಡೆ ಇರುವಂತಹ ಒಂದು ಕೀನ ಪುಲ್ ಮಾಡಿದ್ರೆ ಪ್ಯಾಡ್ ಬರುತ್ತೆ.
ಆಟೋ ಡ್ರೈವರ್ಗಳು ಕೂಡ ಉತ್ತಮವಾಗಿ ಸ್ಪಂದಿಸಿದ್ದು ತಾವೇ ಖರೀದಿಸಿ ಇಡುವುದಾಗಿ ತಿಳಿಸಿದ್ದಾರೆ.
ಕೆಲ್ಸಕ್ಕೆ ಹೋಗಿರ್ತಾರೆ, ಅಲ್ಲಿ ಏನಾನ ಆಗಿದ ತಕ್ಷಣ ಅಯ್ಯೋ ಈ ಥರ ಆಗೋಯ್ತಲ್ಲ ಅಂದ್ಬಿಟ್ಟು ಅಲ್ಲಿ ಆಟೋ ಬುಕ್ ಮಾಡ್ತಾರೆ. ಅವ್ರು ಆಟೋ ಬುಕ್ ಮಾಡಿದ ತಕ್ಷಣ ಆಟೋದಲ್ಲಿ ಇದಿದೆ ಅಂದಾಗ ಅವ್ರು ಯಾವುದೋ ಒಂದು ಪಬ್ಲಿಕ್ ಟಾಯ್ಲೆಟು ಏನೋ ಒಂದು ಯೂಸ್ ಮಾಡಿಕೊಂಡು ಅಲ್ಲಿ ಇದರ ಉಪಯೋಗ ಪಡ್ಕೊಂಡು ಅವರು ಮುಂದೆ ನೋಡ್ಕೋಬೋದು.
ಸರ್ಕಾರ ಮಹಿಳೆಯರನ್ನ ಗಮನದಲ್ಲಿ ಇಟ್ಟುಕೊಂಡು ಹತ್ತಾರು ಕಾರ್ಯಕ್ರಮವನ್ನ ರೂಪಿಸುತ್ತೆ. ಆದರೆ ಮಾನಸಿಕವಾಗಿ ಎದುರಾಗುವ ಮುಟ್ಟು ಸಮಸ್ಯೆಗೆ ಅನುಕೂಲ ಮಾಡಿಕೊಡುವಲ್ಲಿ ಸರ್ಕಾರ ಇನ್ನೂ ಮನಸ್ಸು ಮಾಡಿಲ್ಲ. ಆಟೋ ಡ್ರೈವರ್ಗಳಿಗೆ ಕಡಿಮೆ ಬೆಲೆಗೆ ಪ್ಯಾಡ್ ಸಿಕ್ಕರೆ ಈ ಯೋಜನೆ ಸಕ್ಸಸ್ ಆಗುತ್ತೆ.
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಮಹಿಳೆಯರಿಗೆ ಮುಜುಗರ ಆಗದೆ ಇರೋ ರೀತಿ ಪ್ಯಾಡ್ ಸಿಗ್ಲಿ ಅನ್ನೋದು ಈ ಮಹಿಳೆಯ ಸದುದ್ದೇಶ. ಈ ಸದುದ್ದೇಶದ ಕ್ಷೇಮ ಯೋಜನೆ ಯಶಸ್ವಿ ಆಗಲಿ ಅಂತೇಳಿ ನಾವು ಹಾರೈಸ್ತೇವೆ. ಬೆಂಗಳೂರಿಂದ ಶರಣು ಹಂಪಿ, News18.